ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು Spurthy, ನನ್ನ ಚೈನೀಸ್ ಹೆಸರು ಕೌನ. ವಾರದ ಕತೆ ಕೌನ ಜೊತೆ ವಿಡಿಯೋಗೆ ಸ್ವಾಗತ. ಜಾನ್ವರಿ ಟ್ವೆಲ್ ಮಂಡೇ ಅಂಡ್ ನನ್ನ ಜೊತೆ ರಸಾದಿ ಇದ್ದಾಳೆ. ರಸಾದಿ, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ನಾವು ಇವತ್ತು ನಮ್ಮ ನೇಲ್ಸ್ ಮಾಡಿಸ್ಕೊಳಕ್ಕೆ ಹೋಗ್ತಾ ಇದೀವಿ. ಹೋಗೋಕ್ಕಿಂತ ಮುಂಚೆ ನಮ್ಮ ಸ್ಕಾಲರ್ಶಿಪ್ ಸೈನ್ ಮಾಡ್ಬೇಕಾಗುತ್ತೆ. ಅದಕ್ಕೆ ಆಫೀಸ್ಗೆ ಹೋಗ್ಬಿಟ್ಟು ಸೈನ್ ಮಾಡ್ಬಿಟ್ಟು, ನಂದು ಇನ್ನೂ ಆರು ಪಾರ್ಸಲ್ಸ್ ಬಂದಿದೆ, ಆ ಆರು ಪಾರ್ಸಲ್ಸ್ ನ ಕಲೆಕ್ಟ್ ಮಾಡ್ಕೊಂಡು ರೂಮಲ್ಲಿ ಇಟ್ಬಿಟ್ಟು ಆಮೇಲೆ ಹೋಗ್ತೀವಿ. ಇವತ್ತು ನನ್ನ ಜೊತೆ ಲಿಲಿ ಮತ್ತೆ ಸ್ಮಿಶಾ ಕೂಡ ಜಾಯ್ನ್ ಆಗ್ತಿದ್ದಾರೆ. ಅಲ್ಲಿ ಹೋಗ್ಬಿಟ್ಟು ಏನೇನು ಆಪ್ಷನ್ ಇದೆ, ಪ್ರೈಸ್ ಎಷ್ಟು ಎಲ್ಲ ನಾನು ನಿಮ್ಗೆ ಡೀಟೇಲ್ಡ್ ಆಗಿ ಹೇಳ್ತೀನಿ. ಇವಾಗ ಯಾವುದೇ ತಡ ಮಾಡ್ತೀರಾ, ಬನ್ನಿ ಹೋಗೋಣ. ಆಫೀಸಲ್ಲಿ ನಮ್ಮ ಸ್ಕಾಲರ್ಶಿಪ್ಗೆ ಸೈನ್ ಮಾಡಿದ್ದಾಯ್ತು. ಜಾನ್ವರಿ ಮತ್ತೆ ಫೆಬ್ರವರಿ ಸ್ಕಾಲರ್ಶಿಪ್ ಒಂದೇ ಸರಿ ಜಾನ್ವರಿ ಎಂಡಲ್ಲಿ ಕೊಡ್ತಾರಂತೆ. ಖುಷಿ ಆಗ್ತಿದೆ, ಬಟ್ ನಾನು ಇರಲ್ಲ, ಬಂದ್ಮೇಲೆ ಖರ್ಚು ಮಾಡ್ಬೋದಾ ದುಡ್ಡನ್ನ? ಅಟ್ಲೀಸ್ಟ್ ನಾವು ವಾಪಸ್ ಬಂದ್ಮೇಲೆ ದುಡ್ಡುಗೋಸ್ಕರ ಸ್ಟ್ರಗಲ್ ಮಾಡೋದು ಬೇಕಾಗಿಲ್ಲ ಅಲ್ವಾ? ಅದಕ್ಕೆ ಖುಷಿ ಆಗ್ತಿರೋದು. ನಮ್ಮ ಅಪ್ಪ ಅಮ್ಮನ ಕೇಳೋದು ತಪ್ಪು ಅಂತ ನಂಗೆ ಖುಷಿ ಆಗ್ತಿದೆ. ಎನಿವೇಸ್, ಇವಾಗ ನಾವು ಬೇಸ್ಮೆಂಟ್ಗೆ ಹೋಗ್ಬಿಟ್ಟು ಪಾರ್ಸಲ್ ಕಲೆಕ್ಟ್ ಮಾಡ್ಕೊಂಡು ಆಮೇಲೆ ನಮ್ಮ ಫ್ರೆಂಡ್ಸ್ ಮಿಶಾ ಅದಲ್ಲ, ಅವಳನ್ನ ಪಿಕ್ ಮಾಡಿಕೊಂಡು ಸಲೂನ್ಗೆ ಹೋಗಿ, ಮತ್ತೆ ನನ್ನ ಕೈ ಚೆನ್ನಾಗಿ ಕಾಣಿಸ್ಲಿ ಅಂತ ನೇಲ್ ಪಾಲಿಶ್ ಆದಮೇಲೆ ರಿಂಗ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ. ಈ ಕೈಗೂ ಹಾಕಿದ್ದೀನಿ ಮತ್ತೆ ಈ ಕೈಗೂ ಹಾಕಿದ್ದೀನಿ ರಿಂಗ್ಸು. ಅದೇ ಸಿ ಕ್ಯೂ ಕ್ಯೂ ಬಿಲ್ಡಿಂಗ್ ಅಂದರೆ. ಆ್ಯಂಡ್ ಈ ಬಿಲ್ಡಿಂಗಲ್ಲಿ ಟೆಂತ್ ಫ್ಲೋರಲ್ಲಿ ನಾವು ನೇಲ್ ಮಾಡಿಸೋದಕ್ಕೆ ಹೋಗ್ತಾ ಇದ್ದೀವಿ. ಅವರು ಎಲ್ಲರೂ ಒಳಗಡೆ ಹೋದ್ರು, ನಾನು ಹೋಗ್ತಾ ಇದ್ದೀನಿ ಇವಾಗ. ನನ್ ಬಿಟ್ಟೋಗ್ಬಿಟ್ರು. ಲಿಫ್ಟ್ಗೋಸ್ಕರ ಎಷ್ಟು ರಶ್ ಇದೆ ನೋಡಿ. ನಾವು ಹೋಗಿದ್ದ ಜಾಗದಲ್ಲಿ ಡಿಸ್ಕೌಂಟ್ ಕೊಡಲಿಲ್ಲ, ಗ್ರೂಪ್ ಡಿಸ್ಕೌಂಟು ಒಂದು ಐದಾರು ಯಾನ್ ಏನೋ ಡಿಸ್ಕೌಂಟ್ ಕೊಟ್ಟರು. ಮತ್ತೆ ಲಿಲಿ ಮಾಡಿಸ್ಬೇಕಾದ್ರೂ ತುಂಬ ಎಕ್ಸ್ಪೆನ್ಸಿವ್ ಅಂತ ಇತ್ತು, ಅದಕ್ಕೆ ನಾವು ಬೇರೆ ಕಡೆ ಹೋಗ್ಬಿಟ್ಟು ವಿಚಾರಿಸ್ತಾ ಇದ್ದೀವಿ. ಎಕ್ಸ್ಪೆನ್ಸಿವ್ ಅಂದರೆ like one twenty eight yuan. So one twenty eight ಪರವಾಗಿಲ್ಲ, ಒನ್ ಟ್ವೆಂಟಿ ಏಯ್ಟ್ ಅಂದರೆ ಹೆಚ್ಚು ಕಮ್ಮಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ಇಂಡಿಯಾದಲ್ಲಾಗಿದ್ದರೆ ಅದೇ ತ್ರೀ ತೌಸಂಡ್ ರುಪೀಸ್ ಆಗ್ತಿತ್ತು. ಬಟ್ ಬೇರೆ ಕಡೆ ಹೋಗ್ಬಿಟ್ಟು ವಿಚಾರಿಸ್ತೀವಿ. ಲಿಲಿ, ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
<laughs> ಬಸ್ ಸ್ಮಿಶಾ, ಸ್ಮಿಶಾ ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
Rasadi already told in the beginning. ಇದು ಒಂದು ಅಂಡರ್ ಗ್ರೌಂಡ್ ಶಾಪಿಂಗ್ ಮಾಲ್. ಡಿಮನೈ ಅಂದ್ರೆ ಒಳಗಡೆ ಇರೋದು ಬಟ್ಟೆ ಅಂಗಡಿ. ಬಟ್ ಅಲ್ಲಿ ಹೋಗೋ ದಾರಿಲಿ ನಿಮ್ಗೆ ತೋರಿಸ್ತೀನಿ ಎಷ್ಟು ಬಟ್ಟೆ ಅಂಗಡಿ ಇದೆ, ಬೂಟ್ಸ್ ಅಂಗಡಿ ಇದೆ, ಜ್ಯುವೆಲ್ರಿ ಅಂಗಡಿ ಇದೆ. ಇದು ಹೊಸದಾಗಿ ಓಪನ್ ಆಗಿರೋದು ಹಾರ್ಬರ್ ಸಿಟಿ ಅಂತ. ಬಟ್ ನಾವು ಹಿಂಗೆ ಹೋಗ್ಬೇಕು. ಆ ಬುಯಾ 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 ನೋ ಬುಯಾ ಬುಯಾ. ನೋಡ್ಬೋದು ಹೇಗಿದೆ ಅಂತ. ಇಲ್ಲಿ ಎಲ್ಲ ಏಸ್ಥೆಟಿಕ್ ಬಟ್ಟೆ ಅಂಗಡಿ ಇದೆ. ಆ್ಯಂಡ್ ಇಲ್ಲಿರೋ ಸ್ಟೈಲ್ ಆ್ಯಕ್ಚುಲಿ ಶಾಪಿಂಗ್ ಮಾಲ್ಸಲ್ಲೂ ಇರಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ ಸ್ಟೈಲು. ಬಟ್ ಅಷ್ಟೇ ಎಕ್ಸ್ಪೆನ್ಸಿವ್ ಆಗಿರುತ್ತೆ ಆಫ್ ಬ್ರ್ಯಾಂಡ್ಸ್ಗೆ. ನಾವಿವಾಗ ನಮ್ಮ ರೆಗ್ಯುಲರ್ ನೇಲ್ ಸಲೂನ್ಗೆ ಬಂದಿದ್ದೀವಿ. ಅಂದರೆ ರೆಗ್ಯುಲರ್ ಅಂದರೆ ಲಾಸ್ಟ್ ಟೈಮ್ ಬಂದಿರೋ ನೇಲ್ ಸಲೂನ್ಗೆ.
Sorry, Rasadi, can I take?
Thirty ಆನ್ಸ್ ಇದೆ, ಸಿಕ್ಸ್ಟಿ ನೈನ್ ಯಾನ್ಸ್ ಇದೆ.
Which color should I choose?
What are you feeling?
I don't want light colors. This one is the one that I said choose, right?
I think yes.
I'm not choosing anything yet. I didn't choose anything.
Oh.
What are you feeling? You like dark colors, right?
Yeah, because I wanted to do black.
Maybe this,
I wanted. I was thinking of this or this.
this, this is good, yeah. Yeah, it's almost the same, but this is towards the darker side.
Mm.
This is a little grayer side. ಇದು ನಮ್ಮ nail salon.
So
And ಇಲ್ಲಿ ಆಶ್ I lash extension ಕೂಡ ಮಾಡ್ತಾರೆ, ನೇಲ್ ಆರ್ಟ್ ಮಾಡ್ತಾರೆ, ಮ್ಯಾನಿಕ್ಯೂರ್ ಮಾಡ್ತಾರೆ.
yeah, I'll do this one.
ಆ್ಯಂಡ್ ಇಲ್ಲಿ ಥರ್ಟಿ ಆನ್ಸ್ ಕೂಡ ಇದೆ. ಎಷ್ಟು ಚೀಪ್ ಇದೆ ನೋಡಿ ಇದು. ಇಷ್ಟು ಆಪ್ಷನ್ ಥರ್ಟಿ ಆನ್ಸ್ಗಿದೆ ಆ್ಯಂಡ್ ಈ ಥರ ಆಪ್ಷನ್ಸ್ ಥರ್ಟಿ ಆನ್ಸ್ಗಿದೆ. ಒಂದು ಇದು, ಇನ್ನೊಂದು ಇದು. ಈ ಎರಡು ಕಲರ್ಸ್ ಅಲ್ಲಿ ಒಂದು ಸೆಲೆಕ್ಟ್ ಮಾಡ್ತೀನಿ. Instagram ಅಲ್ಲಿ ಪೋಲ್ ಹಾಕಿ ನೋಡ್ತೀನಿ ಒಂದು ಹತ್ತು ನಿಮಿಷಕ್ಕೆ ಯಾವ್ದು ಸೆಲೆಕ್ಟ್ ಮಾಡ್ತಾರೆ ಅಂತ. ಇವಾಗ ರಸಾದಿ ಮಾಡಿಸ್ಕೊಂತಿದ್ದಾಳೆ. ರಸಾದಿ ಆದ್ಮೇಲೆ ಪ್ರಾಬಬ್ಲಿ ನಾನು ಇಲ್ಲಾಂದ್ರೆ ಲಿಲಿ. ಇವತ್ತು ದಿನ ಪೂರ್ತಿ ಇಲ್ಲೇ ಕಳಿಯೋಂಗಿದೆ. ಸ್ಮಿಶಾ ಚಿಲ್ ಮಾಡ್ತಿದ್ದಾಳೆ ಇಲ್ಲಿ, ಜಸ್ಟ್ ಚಿಲ್ಲಿಂಗ್.
Yeah.
Smisha ಒಂದು ಟೆನ್ನಿಸ್ ಬಾಲ್ ಬಬಲ್ ಗಮ್ ಕೊಟ್ಲು, ಲೆಮನ್ ಫ್ಲೇವರ್. ಅದು ಒಳಗಡೆ ಒಂಥರ ಜ್ಯೂಸಿ ತರ ಇತ್ತು. It was so good actually. I like the juicy part. So ಅದನ್ನ ಹೋಗ್ಬಿಟ್ಟು ನಾನು ವಾಪಸ್ ತಗೊಂತೀನಿ. ಅದನ್ನೇ ಇವಾಗ ಆಗ್ತಾ ಇರೋದು ಅವಾಗ್ಲಿಂದ. ರಸಾದಿದು ಕ್ಯಾಟ್ I ಮಾಡಿಸ್ಕೊಂತಿದ್ದಾಳೆ. ನಾನು ಯಾವತ್ತೂ ಕ್ಯಾಟ್ I nail paint ಹಾಕೋದನ್ನ ನಾನು ರಿಯಲ್ ಟೈಮಲ್ಲಿ ನೋಡಿಲ್ಲ. ಮ್ಯಾಗ್ನೆಟ್ ಎತ್ಕೊಂಡು ಈ ತರ
Do it. Come on, it's a no-brainer.
Magnet ಎತ್ಕೊಂಡು ಈ ತರ ಪುಲ್ ಮಾಡ್ತಾರೆ. So she get that effect.
Oh, Nice.
Rasadi nails ಮಾಡಿ ಕಂಪ್ಲೀಟ್ ಆಗಿದೆ. ನೀವು ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತ results. Wow, pretty pretty. No show like this. Ooh Lily extensions ಹಾಕ್ಸ್ಕೊಂತಿದ್ದಾಳೆ. ಅವಳು ಸ್ವಲ್ಪ ಟೈಮ್ ಹಿಡಿಬೋದು. ನಾನು ನ್ಯಾಚುರಲ್ ನೇಲ್ಸ್ಗೆನೆ ಮಾಡಿಸ್ತಾ ಇದ್ದೀನಿ, ಎಕ್ಸ್ಟೆನ್ಷನ್ ಏನು ಹಾಕ್ಸಲ್ಲ because ತುಂಬಾ ಲಾಂಗ್ ಆಗ್ಬಿಟ್ರೆ ಚೆನ್ನಾಗಿರಲ್ಲ, ನಂಗೆ ಫಂಕ್ಷನಾಲಿಟಿ ಇರಲ್ಲ ಅಂತ. ಫಸ್ಟ್ ನೇಲ್ನ ಶೇಪ್ ಮಾಡಿದ್ರು, ಆಮೇಲೆ ಬಫ್ ಮಾಡಿದ್ರು, ಇವಾಗ ಕ್ಯೂಟಿಕಲ್ಸ್ ನ ರಿಮೂವ್ ಮಾಡ್ತಿದ್ದಾರೆ. ಅಂದ್ರೆ ರಿಮೂವ್ ಅಂದ್ರೆ ಲೈಕ್ ಕಂಪ್ಲೀಟ್ಲಿ ಅಲ್ಲ, ಇದು ಶೇಪ್ ಮಾಡ್ತಿದ್ದಾರೆ. Lightish baby pink, baby pink ಅಲ್ಲಿ ಲೈಟ್ ಕಲರ್. ಒಂದೊಂದು ಪ್ರೊಸೀಜರ್ ಆದ್ಮೇಲೆ ಈ ತರ ಕೈನ ಯು ವಿ ಲೈಟ್ ಕೆಳಗಡೆ ಇಡಬೇಕು, ಅದು ಡ್ರೈ ಆಗೋದಿಕ್ಕೆ. ನನ್ನ ನೇಲ್ಸ್ ಮಾಡಿ ಆಯ್ತು. ಇದೇ ಫೈನಲ್ ರಿಸಲ್ಟ್. ಹೇಗಿದೆ ನೋಡಿ, ಹೇಗಿದೆ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಡಿನ್ನರ್ ಮಾಡೋದಕ್ಕೆ ನಮ್ಮ ಯೂಶುವಲ್ ಮಾಲಾತಾಂಗ್ ಜಾಗಕ್ಕೆ ಬಂದ್ವಿ. ನಾನು ರಸಾದಿ ರೂಮ್ಗೆ ಬಂದ್ವಿ. ಆ್ಯಂಡ್ ರಸಾದಿ ಒಂದು ಪೋಲರೈಡ್ ಫೋಟೋ ತಗೊಂಡ್ಲು. ಅದು ನಮಗೆ ಗೊತ್ತಿರಲಿಲ್ಲ ಯಾವ ಆ್ಯಂಗಲಲ್ಲಿ ಇಡಬೇಕು ಅಂತ. ಸೊ ನನ್ನ ಮುಖ ಕಟ್ಟಾಗ್ಬಿಟ್ಟಿದೆ. <laughs> ನಾನು ಹೇಳ್ತಾ ಇದ್ದೀನಿ it's okay, camera Polaroid waste ಆಗುತ್ತೆ ಅಂತ. ಅವಳು ಇಟ್ಕೊಂಡು no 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 it's okay, will take one more ಅಂತ ಅಂತಿದ್ದಾಳೆ. ಬಟ್ ಕಲರ್ ಕ್ಯೂಟ್ ಆಗಿ ಡೆವಲಪ್ ಆಗ್ತಿದೆ. Colour is developing good.
Yeah, it's bright.
Hmm it's bright at least.
Yeah.
Last time bright ಆಗಿರಲಿಲ್ಲ because lighting hockey light ಹಾಕಿರ್ಲಿಲ್ಲ ಅಂತ. ಬಟ್ ಈ ಸತಿ ನಾನು ನನ್ನ ಲೈಟ್ ಇದೆ ಅಲ್ಲ, ಮತ್ತು ಕ್ಯಾಮ್ರಾ ಫೋನ್ ಲೈಟ್ ಎರಡು ಹಾ ನಮ್ಮ ಮುಖದ ಮೇಲೆ ಹಾಕ್ಕೊಂಡಿದ್ವಿ, ಅದಕ್ಕೆ ಸ್ವಲ್ಪ ಕಲರ್ ಚೆನ್ನಾಗಿ ಡೆವಲಪ್ ಆಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಡೆವಲಪ್ ಆಗ್ತಿದೆ ಅಂತ.
Wow, this is pretty. ಇದು ನಾವು ತಗೊಂಡಿರೋ ಸೆಕೆಂಡ್ ಫೋಟೋ. ಇದು ಕೂಡ ಚೆನ್ನಾಗಿ ಕಾಣ್ತಿದೆ. It's so cute. ಇವಾಗ ಹೋಗ್ತಿದ್ದಾಳೆ, ಅವಳನ್ನ ಬಿಟ್ಟು ಬರೋಕೆ ನಾನು ಗೇಟ್ ಹತ್ರ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ಸಿಕ್ಸ್ ವ್ಲಾಗ್ಸ್ ಅಲ್ಲಿ ರಸಾದಿನ ನೀವು ನೋಡೋಕೆ ಆಗಲ್ಲ.
Bye bye. See you in six weeks.
Six weeks six weeks is equal to six vlogs.
<laughs> Six weeks. Mm, six vlogs. <laughs>
Yeah. January thirteen Tuesday and gate ಹತ್ರ ಬಂದಾಯ್ತು. <laughs> ರಸಾದಿ ಅವಳು ಎರಡು ಲಗೇಜಸ್ನ ಇಟ್ಕೊಂಡಿದ್ದಾಳೆ ಆ್ಯಂಡ್ ಇಲ್ಲಿ ಅವಳ ಹ್ಯಾಂಡ್ ಬ್ಯಾಗ್ ಇದೆ. ಅವಳನ್ನ ಇಲ್ಲಿವರೆಗೂ ಡ್ರಾಪ್ ಮಾಡಿಬಿಟ್ಟು ನಾನು ಮತ್ತೆ ವಾಪಸ್ ಹೋಗ್ತೀನಿ. ಅವಳು ಟ್ಯಾಕ್ಸಿಯಲ್ಲಿ ಹೋಗ್ತಾಳೆ ಅಂತೆ. ಸೊ ಟ್ಯಾಕ್ಸಿನ ಇವಾಗ ನಮ್ಮ ಕಡೆ ಊಬರ್, ಓಲಾ, ರ್ಯಾಪಿಡೋ ಬುಕ್ ಮಾಡ್ಕೊಂಡಂಗೆ ಇಲ್ಲೂ ಕೂಡ ಆ್ಯಪ್ಸ್ ಇದೆ. ಸೊ ಅದರಲ್ಲಿ ಬುಕ್ ಮಾಡ್ಕೊತಿದ್ದಾಳೆ. ಅವಳು ಹೋಗೋವರೆಗೂ ಇಲ್ಲೇ ಇರ್ತೀನಿ ನಾನು. ಮುಂಜಾನೆ ನಾಲ್ಕು ಮುಕ್ಕಾಲಾಗಿದೆ ಇವಾಗ. ರೋಡಲ್ಲಿ ಯಾರೂ ಇಲ್ಲ. ಆಲ್ರೆಡಿ ಕಾರು ಬುಕ್ ಆಗಿಬಿಟ್ಟಿದೆ, ಬರ್ತಾ ಇದೆ. ಇನ್ ಫೋರ್ ಮಿನಿಟ್ಸಲ್ಲಿ ಇರುತ್ತೆ. ಅವರೇ ಹೆಲ್ಪ್ ಮಾಡ್ತಿದ್ದಾರೆ ಟ್ಯಾಕ್ಸಿಯಲ್ಲಿ ಲೋಡ್ ಮಾಡೋದಕ್ಕೆ ಸೂಟ್ ಕೇಸಸ್ನ.
Can uh, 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 oh,
三个箱子啊，
对，
三个我看能放下，
但是没有这么重的，不重，
够不够？差不多。
可以，
哎，刚刚好。
可以吗？如果没有他，
oh, bye bye.
哦，好了好了，拜拜，拜，Go safe.
<laughs> Yeah, yeah. I will text you.
Hmm, yeah, bye bye bye. ರೂಮಿಗೆ ಬಂದೆ. ಫ್ರೆಶ್ನಪ್ ಆಗಿ ಮಲ್ಗೋಕಿನ ಮುಂಚೆ ಒಂದು ಕೆಲಸ ಬಾಕಿ ಇದೆ. ಅದು ಏನಂದರೆ ಬಟ್ಟೆ ಒಣಗಾಕೋದು. ಸೈಲೆಂಟಾಗಿ ಯಾಕೆ ಮಾತಾಡ್ತಾ ಇದ್ದೀನಿ ಅಂದರೆ ಡೋರ್ ಓಪನ್ ಇದೆ ಸ್ವಲ್ಪ, ಸೊ ಕಾರಿಡೋರಲ್ಲಿ ಸೌಂಡ್ ಹೋಗುತ್ತೆ ಅಂತ ಎಲ್ಲರೂ ಮಲಗಿರ್ತಾರೆ ಈ ಟೈಮಲ್ಲಿ ಅಂತ ನಾನು ಸೈಲೆಂಟಾಗಿ ಮಾತಾಡ್ತಾ ಇದ್ದೀನಿ. ಇಷ್ಟು ಬಟ್ಟೆ ಇದೆ, ಇದನ್ನು ಒಣಗಾಕ್ಬಿಟ್ಟು ಇಲ್ಲಿ ಆಮೇಲೆ ಮಲಗಬೇಕು. ನೋಡ್ಬೋದು ಸೈಲೆಂಟಾಗಿದೆ ಅಂತ ಇಲ್ಲಿ. ತುಂಬ ತುಂಬ ಸುಸ್ತಾಗ್ತಿದೆ. ಬಟ್ಟೆ ಎಲ್ಲ ಒಣಗಾಕ್ಬಿಟ್ಟು ಇವಾಗ ಕುತ್ಕೊಂಡಿದ್ದೀನಿ. ಬೇಗ ಬೇಗ ಫ್ರೆಶ್ ಅಪ್ ಆಗ್ಬಿಟ್ಟು ಫ್ರೆಶ್ ಆಗಿ ಹೋಗ್ತೀನಿ ಬೆಡ್ಡಿಗೆ. ನಾಳೆ ಹೇಗಿದ್ರು ಮಾಡಿ ಪ್ಯಾಕಿಂಗ್ನ ಮುಗಿಸ್ಬೇಕು. ನನಗೆ ಕೊನೆ ದಿನವರೆಗೂ ಇಟ್ಕೊಳಕ್ಕೆ ಇಷ್ಟ ಇಲ್ಲ, because I have learn my lesson last time. ಈಗ ರಾತ್ರಿ ಹನ್ನೆರಡು ಗಂಟೆ ಅಂದರೆ ನೆಕ್ಸ್ಟ್ ದಿನನೇ ಅನ್ಕೊಂಬಿಡಿ, ಹನ್ನೆರಡುವರೆ ಆಗ್ಬಿಟ್ಟಿದೆ. ಸಾರಿ, Biggboss ನೋಡ್ಕೊಂಡು ಕೆಲಸ ಮಾಡ್ತಿದ್ದೆ, ಅದಕ್ಕೆ ಸೌಂಡ್ ಕಮ್ಮಿ ಕೊಡ್ಲಿಲ್ಲ. ಸದ್ಯಕ್ಕೆ ಪ್ಯಾಕಿಂಗ್ ಮಾಡ್ತಾ ಇದ್ದೀನಿ. ಈ ಬ್ಯಾಗ್ದು ಪ್ಯಾಕಿಂಗ್ ಮುಗ್ದಿದೆ, ಒಂಬತ್ತುವರೆ ಕೆ ಜಿ ಇದೆ. ಇದ್ರಲ್ಲಿ ಏನಾದ್ರೂ ಜಾಗ ಮಿಕ್ಕಿದ್ರೆ, ವೇಟ್ ಇದ್ರೆ ಇದರಿಂದ ಎತ್ಬಿಟ್ಟು ಇದಕ್ಕೆ ಹಾಕ್ತೀನಿ. ಅದು ಬಿಟ್ರೆ ಇವಾಗ ನಾನೇನ್ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ, Biggboss ನೋಡ್ಕೊಂಡು ಈ ಕುಕಿಂಗ್ ಐಟಮ್ಸ್ ಇದೆ ಅಲ್ಲ, ಹೀಗೆ ಓಪನ್ ಆಗಿರೋದನ್ನ ಬಿಟ್ರೆ ಆ, ಸ್ವಲ್ಪ ಹಾಳಾಗೋಗ್ಬೋದು, ಒಂದೂವರೆ ತಿಂಗಳು ಯೂಸ್ ಮಾಡಲ್ಲ ಅಲ್ವಾ ಅಂತ ಕರೆಕ್ಟ್ ಕ್ಲೀನ್ ಆಗಿ ರಬ್ಬರ್ ಬ್ಯಾಂಡ್ ನೋಡಿ, ಈ ತರ ದೊಡ್ಡ ದೊಡ್ಡ ರಬ್ಬರ್ ಬ್ಯಾಂಡ್ ಆರ್ಡರ್ ಮಾಡ್ಕೊಂಡಿದ್ದೆ. ಟೈಟ್ ಆಗಿ ಕಟ್ಬಿಟ್ಟು ಬಾಕ್ಸ್ ಅಲ್ಲಿ ಹಾಕ್ಬಿಟ್ಟು ಹೊರಡ್ತಾ ಇದ್ದೀನಿ. ಇನ್ನೊಂದೇನಂದ್ರೆ, ನಾನು Biggboss ನ ಆಲ್ಮೋಸ್ಟ್ ಒಂದೂವರೆ ವಾರದಿಂದ ಸರಿಯಾಗಿ ನೋಡಿರ್ಲಿಲ್ಲ. ಅದಕ್ಕೆ ನನ್ಗೆ ಏನಾಗ್ತಿದೆ, ಎಷ್ಟ್ ವಾರ ಇದೆ ಅಂತೆಲ್ಲ ಗೊತ್ತಿರ್ಲಿಲ್ಲ. ಇವತ್ತು ಗೊತ್ತಾಯ್ತು ನನ್ಗೆ ಇದೇ ಲಾಸ್ಟ್ ವಾರ ಅಂತ. ಸೊ ಫಿನಾಲೆ ಎಪಿಸೋಡ್ ಅಷ್ಟರಲ್ಲಿ ನಾನು ಮನೆಗೆ ಬಂದು ಫಿನಾಲೆನ ನೋಡ್ತಾ ಇರ್ತೀನಿ. ಹೆಂಗ್ ತಿಂತಿದ ನೀವನು? ಇವನ್ ತಿನ್ನೋಡ್ ನೋಡಿ ನನ್ಗೆ ಆಸೆ ಆಗ್ತದೆ ತಿನ್ಬೇಕು ಅಂತ.
ಹೋಗ್ಲಿ, ಬಿಸಿ ಮಾಡ್ಕೊಂಡಾದ್ರೂ ತಿನ್ನೋ. ಬಿಸಿ ಮಾಡ್.
January fourteenth Wednesday hospital ಹೋಗೋದಕ್ಕೆ ರೆಡಿ ಆಗಿದ್ದೀನಿ. ನಿಜ ಹೇಳ್ಬೇಕಂದ್ರೆ ನಿದ್ದೆನೇ ಮಾಡಿಲ್ಲ. ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಒಂದೇ ಸರಿ ಬಂದು ನಿದ್ದೆ ಮಾಡೋಣ ಅಂತ ರಾತ್ರಿ ಪೂರ್ತಿ ಜಾಗರಣೆ ಐತೆ. ಹಾಸ್ಪಿಟ್ಲ್ಗೆ ಬಂದಾಯ್ತು. ಲಿಫ್ಟ್ ಹತ್ರ ಯಾವತ್ತೂ ರಶ್ ಇರುತ್ತೆ. ಇವಾಗ್ಲಿಂದಾನೇ ಅಲ್ಲ, ಇಂಟರ್ನ್ಶಿಪ್ ಮಾಡೋ ಟೈಮಲ್ಲೂ ಅಷ್ಟೇ. ಸುಮ್ಮನೆ ಸ್ಟೇರ್ಸ್ ಹತ್ಕೊಂಡು ಹೋಗೋದೇ ಬೆಟರ್ ಅನಿಸುತ್ತೆ. ಅದಕ್ಕೆ ಇವಾಗ ಸ್ಟೇರ್ಸ್ ಹತ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಫ್ಲೋರ್ ಇದೆ, ಸುಸ್ತಾಗ್ತಾ ಇದೆ. ಬೇಗ ಬೇಗ ಹತ್ಕೊ ಬಂದ್ಬಿಟ್ಟೆ ಅದಕ್ಕೆ. ಪೀಡಿಯಾಟ್ರಿಕ್ಸ್ ಡಿಪಾರ್ಟ್ಮೆಂಟಿನ ನಿಯೋನೆಟಾಲಜಿ ವಾರ್ಡ್ಗೆ ನಾನು ಬಂದಿದ್ದೀನಿ. ಇದು ಇನ್ಪೇಷಂಟ್ ಡಿಪಾರ್ಟ್ಮೆಂಟ್. ನಾನು ಇವಾಗ ಡಾಕ್ಟರ್ಸ್ ಬ್ರೇಕ್ ರೂಮ್ ಅಲ್ಲಿ ಇದ್ದೀನಿ. ಔಟ್ಸೈಡ್ ಕ್ಲೋತ್ ಮತ್ತೆ ಹೇರ್ ಎಕ್ಸ್ಪೋಸ್ ಆಗಿದ್ರೆ ಕಂಟಾಮಿನೇಷನ್ ಆಗುತ್ತೆ ಅಂತ ಡಾಕ್ಟರ್ಸ್ ಗೌನ್ ಕೊಟ್ಟಿದ್ದಾರೆ. ಕ್ಯಾಪ್ ಆರ್ಡರ್ ಮಾಡ್ಕೊಂಡಿದ್ದೆ, ಆ ಕ್ಯಾಪ್ ನ ನಾನು ಹಾಕೊಂಡಿದ್ದೀನಿ. And mask as usual. Files ನ ರಿವ್ಯೂ ಮಾಡ್ತಾ ಇದ್ದಾರೆ, ಅದಕ್ಕೆ ರೌಂಡ್ಸ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಹಾಸ್ಪಿಟಲ್ ಕೆಲಸ ಮುಗೀತು. ಫ್ಯಾಮಿಲಿ ಅವ್ರಿಗೆ ಸ್ನಾಕ್ಸ್ ತಗೊಳ್ಳೋಣ ಅಂತ ಸ್ನಾಕ್ಸ್ ಶಾಪ್ಗೆ ಬಂದೆ. ಎರಡು ಬ್ಯಾಗ್ಸ್ ಪ್ಯಾಕ್ ಮಾಡಿ ಆಯ್ತು. ಅಲ್ಲೆಲ್ಲ ಗಲೀಜಿದೆ, don't mind me. Songs play ಮಾಡ್ಕೊಂಡು ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟೆ. ಇವಾಗ ರೂಮ್ ಕ್ಲೀನ್ ಮಾಡೋದೊಂದು ಬಾಕಿ. ಹಿಂಗಿತ್ತೆ ಹಿಂಗಾಗೋದೆ ಅಯ್ಯೋ ರಾಮ ರಾಮ. ಲಕಿನ್ ತಗೊಂಡಾಗ ಫ್ರೀ ಸಿಕ್ಕಿರೋ ಈ ಸ್ಟಿಕ್ಕರ್ಸ್ ಇದೆ, ಇದನ್ನ ನಾನು ಈ ಸೂಟ್ ಕೇಸಸ್ಗೆ ಅಂಟಿಸ್ತೀನಿ. ಲಕಿನ್ ಸ್ಟಿಕ್ಕರ್ಸ್ನ ಅಂಟಿಸಾದ್ಮೇಲೆ ನೋಡಿ ಇಷ್ಟು ಕ್ಯೂಟ್ ಆಗಿದೆ ಅಂತ. ಜಾನ್ವರಿ ಸಿಕ್ಸ್ಟೀನ್ತ್ ಫ್ರೈಡೆ. ಇವತ್ತು ಮಧ್ಯಾಹ್ನ ಫ್ಲೈಟ್ ಹತ್ತಿ ನಾನು ಮನೆಗೆ ಬರ್ತಾ ಇದ್ದೀನಿ. ಎಲ್ಲಾ ಕೆಲಸ ಮುಗೀತು, ಇವಾಗ ಬೆಂಗಳೂರಿಗೆ ಹೊರಡೋದೊಂದೇ ಬಾಕಿ. ನನ್ನ ರೂಮ್ಗಿನ್ನ ಒಂದೂವರೆ ತಿಂಗಳು ಬಾಯ್ ಬಾಯ್ ಹೇಳ್ತಾ ಹೊರಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನನ್ನ ಗಾಡಿನ ಸ್ನೋಫಾಲ್ ಆದಾಗ ಶೆಡ್ ಕೆಳಗಡೆ ಪಾರ್ಕ್ ಮಾಡಿದೆ ಅಲ್ಲ, ಅದೇ ರೀತಿ ಪಾರ್ಕ್ ಮಾಡಿ ಹೋಗ್ತೀನಿ. ಇಲ್ಲಿ ನೆರಳು ಅಂದ್ರೆ ಶೆಡ್ ಕೆಳಗಡೆ ನನ್ನ ಬೈಕ್ನ ಪಾರ್ಕ್ ಮಾಡಿದ್ದೀನಿ. ನನ್ನ ಫ್ರೆಂಡ್ ಸಾರಿ ಬೈಕ್ ಪಕ್ಕದಲ್ಲೇ ನಾನು ಪಾರ್ಕ್ ಮಾಡಿದೆ. ಏರ್ಪೋರ್ಟ್ ಅಲ್ಲಿ ಊಟ ಕೊಡ್ತಾರೆ, ಬಟ್ ಅಲ್ಲಿವರೆಗೂ ಹಸಿವು ತಡ್ಕೊಂಡಿರೋಕ್ಕಾಗಲ್ಲ ನಂಗೆ. ಇವಾಗಲೇ ಹೊಟ್ಟೆ ಹಸಿತಾ ಇದೆ, ಅದಕ್ಕೆ ಲಕ್ಕಿನ್ ತಗೊಂಡು ಹೊರಡ್ತೀನಿ. ನನ್ನ ಫ್ರೆಂಡ್ ಲಿಲಿ ಬ್ಯಾಗ್ಸ್ ತಳ್ಕೊಂಡು ಕೆಳಗಡೆ ತರೋದಕ್ಕೆ ಹೆಲ್ಪ್ ಮಾಡಿದ್ಲು. Thank you so much. What a beautiful day.
下坡往自强西路。
ಕ್ಯಾಬಲ್ಲಿ ಇವಾಗ ಏರ್ಪೋರ್ಟ್ಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನನ್ನ ಲಕ್ಕಿನ ಕುಟ್ಕೊಂಡು ಹೋಗ್ತಾ ಇದ್ದೀನಿ.
五 百米后的 隧道，
ನಾನು ಬುಕ್ ಮಾಡಿದ್ದ cab forty five forty six yuans ಎಷ್ಟೋ ತೋರಿಸ್ತಾ ಇತ್ತು.
前方路段限 速五十。
ನಾರ್ಮಲ್ ಸೆಡಾನ್ ಥರ ಕಾರ್ ಬರುತ್ತೆ ನಮ್ಮ ಇಂಡಿಯಾದಲ್ಲಿ ಕ್ಯಾಬ್ ಬುಕ್ ಮಾಡ್ಕೊಂಡ್ರೆ ಬರುತ್ತಲ್ಲ, ಚಿಕ್ಕದು A C car, A C ಇರೋ ಕಾರ್ ಬರುತ್ತಲ್ಲ, ಆ ಥರ ಅದು ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಇದ್ಯಾವುದೋ ದೊಡ್ಡ ಫಾರ್ಚುನರ್ ಥರ ಇದೆ ಈ ಕಾರು. ಐದು ಸೀಟರೇ, ಬಟ್ ಹಿಂದೆ ಡಿಕ್ಕಿ ಸ್ಪೇಸ್ ತುಂಬ ದೊಡ್ಡದಾಗಿದೆ.
即将进 入 新火路 隧道，出隧道后三
hopefully ಇದು ಏನು hundred ಯಾನ್ಸ್ ದಾಟದೇ ಇದ್ರೆ ಸಾಕು. ಉದ್ದದು ಇದು ಹಾಕೊಂಡಿದ್ದಾರೆ ಕೀ ಚೈನ್ ಥರದ್ದು, ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟು ಕ್ಯೂಟಾಗಿದೆ.
出 隧道后三百米靠左行驶，三百米才出发方向，向左 前方进入停 车场，往国际出发。
ಕೊನೆಗೂ ಏರ್ಪೋರ್ಟ್ಗೆ ಬಂದ್ವಿ. round ಹಾಕೊಂಡು ಬಂದಿದ್ದಾಯ್ತು, ಎಕ್ಸ್ಟ್ರಾ ಇವಾಗ ದುಡ್ಡು ಕಟ್ಟಬೇಕು. ಏರ್ಪೋರ್ಟ್ ಒಳಗಡೆ ಬಂದಾಯ್ತು. ಇವಾಗ ಏರ್ಪೋರ್ಟಲ್ಲಿ ಹೋಗ್ತಾ ಇದ್ದೀನಿ ತಳ್ಕೊಂಡು.
ವೇಟ್ ಎಲ್ಲಿ ಚೆಕ್ ಮಾಡೋದು ಅಂತ ಗೊತ್ತಿಲ್ಲ. ಒಂದ್ಸರಿ ವೇಟ್ನ ನಾನು ಚೆಕ್ ಮಾಡ್ಕೊಬೇಕಾಗುತ್ತೆ, because twenty ತ್ರೀಗಿಂತ ಜಾಸ್ತಿ ಇರಬಹುದು, ಡೌಟ್ ಇದೆ. ಸೊ ಅವ್ರನ್ನ ಕೇಳಿಬಿಟ್ಟು ವೇಯಿಂಗ್ ಮೆಷಿನ್ ಎಲ್ಲಿದೆ ಅಂತ ನೋಡಿಬಿಟ್ಟು ಜಾಸ್ತಿ ಇದ್ದರೆ ಹ್ಯಾಂಡ್ ಬ್ಯಾಗ್ಗೆ ಎತ್ತಾಕ್ಬೋದು ಅದಕ್ಕೆ. ಇಂಟರ್ನ್ಯಾಷನಲ್ ಟರ್ಮಿನಲ್ಲು ಟಿ ಫೈವ್ ಎಮ್ವರೆಗೂ ಇದೆ ಕೌಂಟ್ ಚೆಕ್ ಇನ್ ಕೌಂಟ್ರು. ಎಷ್ಟು ದೊಡ್ಡದಾಗಿದೆ ನೋಡಿ. ಬಟ್ ನಮ್ಮ ಬೆಂಗಳೂರೇ ಸುಂದರವಾಗಿರೋ ಏರ್ಪೋರ್ಟ್, ಅತಿ ಸುಂದರ. ಬೋರ್ಡಿಂಗ್ ಪಾಸ್ ತೊಗೊಂಡೆ, ಸೆಕ್ಯೂರಿಟಿ ಚೆಕ್ ಮುಗೀತು, ಇಮಿಗ್ರೇಷನ್ ಆಯಿತು. ಇವಾಗ ಗೇಟ್ ಹತ್ರ ನಡ್ಕೊಂಡು ಹೋಗ್ತಾ ಇದ್ದೀನಿ. ಅಲ್ಲಿ ಕಾಣ್ತಿದೆ ಅಲ್ಲ two sixty five gate number, ಅಲ್ಲಿ ಇದೇ ನಾನು ಹೋಗ್ತಿರೋ ಫ್ಲೈಟ್ ಇವಾಗ Cathay Pacific Xi'an to Hong Kong. ಇವಾಗ ಅಲ್ಲಿ ನೋಡ್ಬೋದು ಕನ್ವೇಯರ್ ಬೆಲ್ಟಲ್ಲಿ ಪಾರ್ಸಲ್ಸು ಮತ್ತು ನಮ್ಮ ಏನಂತಾರೆ ಸೂಟ್ ಕೇಸಸ್ ಎಲ್ಲ ಲೋಡ್ ಮಾಡ್ತಿದ್ದಾರೆ. ಇದಾದಮೇಲೆ ನಮಗೆ ಬೋರ್ಡಿಂಗ್ ಕರೀತಾರೆ.
嗨嗨嗨，关娜，认识你很高兴，嗯嗯，哎
Hello, nice to meet you ಅಂತ ಹೇಳ್ತಿದ್ದಾರೆ. ಇವರು ನನಗೆ ಫ್ಲೈಟಲ್ಲಿ ಪಕ್ಕದಲ್ಲಿ ಕುತ್ಕೊಂಡಿದ್ರು. ಬೆಂಗಳೂರಿಗೆ ಅವ್ರ ಮಗಳನ್ನ ವಿಸಿಟ್ ಮಾಡೋಕೆ ಬಂದಿದ್ದಾರಂತೆ.
，Where where welcome to China, to Hong Kong, Wuhan.
ರೆನ್ಸಿನಿ ಹನ್ಗಾವ್ ಸಿಂಗ್. well, ನಮ್ಮಪ್ಪ ಅಮ್ಮನ ಮೀಟ್ ಮಾಡಿದೆ ಫೈನಲಿ.
ಎಲ್ರಿಗೂ ನಮಸ್ಕಾರ.
ನಮಸ್ಕಾರ. ನಾಯಿ ಲಕ್ಕಿ ನನ್ನ ನೋಡಿ ನಾಲ್ಕು ತಿಂಗಳಾಯ್ತು. Lucky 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 Lucky.
దుబ్బిస్తుంది.
ನಾ ಫೋನ್ ನಾ ಫೋನ್
కట్ట కట్ట కట్ట
ನಾ ಫೋನ್ ದುಬ್ಬಿಸ್ತೀನಿ ಕದವೇಲೆ.
కట్ట కట్టండా.
ಲಕ್ಕಿ ಎಕ್ಸೈಟ್ಮೆಂಟ್ಗೆ ನಮ್ಮ ನಾಯಿ ನನ್ನ ಪ್ಯಾಂಟ್ ಮೇಲೆ ಹುಚ್ಚ ಮಾಡ್ಬಿಟ್ಟಿದೆ. ಏ ಗಬ್ಬು ಗಲೀಜ್ నువ్వు, నా ప్యాంట్ మీద ఉజ్జలు పోసేసిండవు, బ్యాడ్ బాయ్. ఓ నిన్ను మిస్ చేసుకుంటా నేను, నిన్ను మిస్ చేసుకుని చూసుకో. లక్కీ కూకో, లక్కీ కూకో, గుడ్ బాయ్ గుడ్ బాయ్. రాపోదాం వాకింగ్ పోదామా? ನನ್ನ ಮಾತು ಎಷ್ಟು ಚೆನ್ನಾಗಿ ಕೇಳುತ್ತೆ ನನ್ನ ಪುಟ್ಟಿ ಮುನ್ನಿ ಮುನ್ನಿ. ಜಾನ್ವರಿ ಸ್ಯಾಟೀನ್ ಸೆವೆಂಟೀನ್ ಸ್ಯಾಟರ್ಡೆ ಹೇಳೋಕೆ ಹೋಗ್ಬಿಟ್ಟು ಸ್ಯಾಟೀನ್ ಅಂತ ಹೇಳ್ಬಿಟ್ಟೆ. ಗುಡ್ ಮಾರ್ನಿಂಗ್ ಎಲ್ರಿಗೂ ಬೆಂಗಳೂರಿಂದ. ಆ್ಯಕ್ಚುಲಿ ಗುಡ್ ಮಾರ್ನಿಂಗ್ ಅಲ್ಲ, ಗುಡ್ ಆಫ್ಟರ್ನೂನ್ ಆಗುತ್ತೆ. Because ನಾನು ಮುಂಜಾನೆ ಐದು ಗಂಟೆಯಲ್ಲಿ ಐದೂವರೆಯಲ್ಲಿ ನಾನು ಮಲಗಿದ್ದು. ನಮ್ಮಮ್ಮ ಬಂದು ಬಾಗಿಲು ಬಡಿಯೋವರೆಗೂ ನನಗೆ ಎಚ್ಚರಿಕೆನೇ ಆಗಿಲ್ಲ, ಅಷ್ಟು ಡೀಪಾಗಿ ಸ್ಲೀಪ್ ಮಾಡ್ತಿದ್ದೆ. ನಮ್ಮಮ್ಮ ನನಗೆ ದೋಸೆ ಮಾಡ್ತಿದ್ದಾರೆ. ದೋಸೆಗೆ ಏನಮ್ಮ?
ಬೇಳೆ ಸಾರು.
ನಮ್ಮಪ್ಪ ಏನ್ ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ. ಡ್ಯಾಡಿ ಏಮ್ ಸೆಸ್ತಾಂಡವ್? ಸೈಲೆಂಟಾಗಿ ಯಾಕಿದ್ದಾರೆ ಅಂದ್ರೆ ಅಲ್ಲಿ ನನಗೆ ಕಣ್ ಕಾಣಿಸುತ್ತೆ ಅವ್ರು ಏನ್ ಮಾಡ್ತಿದ್ದಾರೆ ಅಂತ, ಆದ್ರೂ ಕೇಳ್ತಾ ಇದ್ದೀನಿ ಅಂತ ಅವ್ರಿಗೆ ಸೈಲೆಂಟ್ ಆಗಿರೋದು ಕದಾ. ನಮ್ಮಪ್ಪ ಇದು ಕಬ್ಬು ಕಬ್ಬನ್ನ ಕಟ್ ಮಾಡಿ ಪೀಸಸ್ ಪೀಸಸ್ ಮಾಡ್ತಿದ್ದಾರೆ ಈ ಥರ ಬೈಟ್ ಸೈಜ್ ಪೀಸಸ್ಟು. ನಂಗೆ ತುಪ್ಪ ಇಷ್ಟ ಅಂತ ತುಪ್ಪ ಹಾಕಿ ಸುರಿದ್ಬಿಟ್ಟು ದೋಸೆ ಮಾಡ್ತಿದ್ದಾರೆ. ತುಪ್ಪ ತಿಂದು ನಾಲ್ಕೈದು ತಿಂಗಳಾಗೋಯ್ತು. ಗರಿ ಗರಿಯಾದ dosa, soft and crunchy at the same time. ಇಷ್ಟು ದಿನ Biggboss ಚಿಕ್ಕ ಲ್ಯಾಪ್ಟಾಪಲ್ಲಿ ನೋಡ್ತಾ ಇದ್ದೆ, ಇವಾಗ ದೊಡ್ಡ ಟಿ ವಿಯಲ್ಲಿ ನೋಡ್ತೀನಿ. ಹಾಗೋ ಈಗೋ ಫಿನಾಲೆಗಂತೂ ಮನೆಗೆ ಬಂದಿದ್ದೀನಿ. ಇವಾಗ ನನ್ನ ಫಿನಾಲೆ ದೊಡ್ಡ ಸ್ಕ್ರೀನಲ್ಲಿ ಲೈವ್ ಆಗಿ ನೋಡ್ಬೋದು. ಮನೆ ಹತ್ರ ನನಗೆ ಇಬ್ಬರು ಕ್ಲೋಸೆಸ್ಟ್ ಫ್ರೆಂಡ್ಸ್ ಇದ್ದಾರೆ, ನಾನು ಹೋಗ್ಬಿಟ್ಟು ಅವ್ರನ್ನ ಮೀಟ್ ಮಾಡ್ತೀನಿ ಇವಾಗ. ಯಪ್ಪ, ಈ ಗಾಡಿ ಓಡಿಸಿ ನಾಲ್ಕು ತಿಂಗಳಾಯ್ತಾ. ನನ್ನ ಪುಟ್ಟ ಮಿನಿ ನನ್ನ ವಾಹನ ಓಡಿಸಿ ಓಡಿಸಿ ಈ ಗಾಡಿನ ಓಡಿಸಿದ್ರೆ ಏನೋ ಹಂಡ್ರೆಡ್ ಕೆ ಜಿ ಭಾರ ಹೊತ್ಕೊಂಡು ಹೋ ಲೈಕ್ ರೈಡ್ ಮಾಡ್ದಂಗಿದೆ, ರೂಢಿನೇ ತಪ್ಪಿಟ್ಟಿದೆ. ನಮ್ಮ ಅಣ್ಣನ ಕಾಲ್ ಮಾಡಿಬಿಟ್ಟು ಸ್ಟಾರ್ಟ್ ಹೆಂಗೆ ಮಾಡೋದಂತ ಕೇಳ್ತಾನೆ ಇದ್ದೀನಿ. ಅಲ್ಲಿ ಚೈನಾಲಾದರೆ ಬ್ರೇಕ್ ಪ್ಲಸ್ ಆಕ್ಸಿಲರೇಟರ್ನ ಟ್ರೈ ಮಾಡಬೇಕು ಎಲೆಕ್ಟ್ರಿಕ್ ಗಾಡಿ ಸ್ಟಾರ್ಟ್ ಮಾಡಬೇಕು ಅಂದರೆ, ಅಂದರೆ ನನ್ನ ಗಾಡಿಗಿಲ್ಲ ಬಟ್ ಬೇರೆ ಎಲೆಕ್ಟ್ರಿಕ್ ಗಾಡಿಗೆ ಅದನ್ನೇ ಟ್ರೈ ಮಾಡ್ತಾ ಇದ್ದೀನಿ. ನಮ್ಮ ಅಣ್ಣ ಇತ್ಕೊಂಡು ಬ್ರೇಕ್ ಮತ್ತು ಸ್ಟಾರ್ಟ್ ಬಟನ್ ಒತ್ತು ಅಂತಿದ್ದಾನೆ. ಸ್ಟಾರ್ಟ್ ಬಟನ್ ಎಲ್ಲಿ ಅಂದರೆ ಇದು ಅಂತ. ನಾನು ಮರ್ತೇ ಹೋಗಿದ್ದೆ ಇದನ್ನು ಯೂಸ್ ಮಾಡೋದು ಹೆಂಗೆ ಅಂತ. ಕನ್ವೀನಿಯಂಟ್ ಗಾಡಿನ ಓಡಿಸಿ ಓಡಿಸಿ ಇದನ್ನು ಓಡಿಸ್ತಿದ್ರೆ, ಅಂದರೆ ಇದು ಕನ್ವೀನಿಯಂಟ್ ಇದೆ, ಇದರಲ್ಲಿ ರಿವರ್ಸ್ ಆಪ್ಷನು ಅದು ಇದು ಎಲ್ಲ ಚೆನ್ನಾಗಿದೆ. ಬಟ್ ಅದನ್ನು ಓಡಿಸಿ ಓಡಿಸಿ ಇದನ್ನು ಓಡಿಸ್ತಿದ್ರೆ ಒಂಥರ ಡಿಫ್ರೆಂಟಾಗಿ ಫೀಲ್ ಇದೆ ಇವಾಗ. ನಾಯಿ ಲಕ್ಕಿನ ನಾನು ಎಲ್ಲಾದ್ರೂ ಹೋದ್ರೆ ಕಟ್ಟಾಕ್ಬಿಟ್ಟು ಹೋಗ್ತೀನಿ, because ಓಡೋಗುತ್ತಿದ್ದು ಮನೇಲಿ ಏನು ಕೊಡ್ದಿರೋಂಗ್ ಓಡೋಗುತ್ತೆ, ಅದಕ್ಕೆ ಕಟ್ಟಾಕಿದ್ದೀನಿ ಇವಾಗ. ಉಂಡು ಆಡೆ. ಇವರಿಬ್ರೆ ನನ್ನ ಕ್ಲೋಸ್ ಫ್ರೆಂಡ್ಸ್, ಇವನು ಹರಿ ಮತ್ತೆ ಇವನು ಕಮಲೇಶ್. ನಮಸ್ಕಾರ ಹೇಳು.
ಎಲ್ಲರಿಗೂ ನಮಸ್ಕಾರ.
ನೀನ್ ಹೇಳೋ.
ಏ ನಂಗೆ ರೋಲ್ ಬೇಕು.
ಕೇಳ.
ಎಲ್ಲರಿಗೂ ನಮಸ್ಕಾರ.
Biggboss ಫಿನಾಲೆ ನೋಡ್ತಾ ಇದ್ದೀನಿ ಇವಾಗ. ರಘು ಅವ್ರು ಎಲಿಮಿನೇಟ್ ಆಗಿದ್ದಾರೆ. ಚೈನಾಯಿಂದ ತಂದಿದ್ದ ತಿಂಡಿ ತಗೊಂಡು ತಿನ್ಕೊಂಡು ಫಿನಾಲೆ ನೋಡ್ತಾ ಇದ್ದೀನಿ. Gilli Gilli ಪಕ್ಕ ಇವನೇ ಗೆಲ್ಲೋದು, ಬರ್ದ್ಕೊಡ್ತೀನಿ, ಇವನೇ ಗೆಲ್ಲೋದು. ಮನೆಗೆ ಬಂದಿದ್ದೀನಿ ಅಂತ ನಮ್ಮಮ್ಮ ಅಪ್ಪ ಸೇರ್ಕೊಂಡು ಸ್ಪೆಷಲ್ ಆಗಿ ನಾಟಿ ಕೋಳಿ ಸಾಂಬಾರ್ ಮಾಡಿದ್ದಾರೆ. ಟೇಸ್ಟಿ ನಾಟಿ ಕೋಳಿ ಸಾಂಬಾರ್ಗೆ ರಾಗಿ ಮುದ್ದೆ, tasty.
And the winner is Gilli. ಚಲೋ, ಆಲ್ರೈಟ್, my best wishes ಅಂತ ಹೇಳ್ತಾ
నోట్లో వచ్చింది చెప్పలేదు.
Bigg Boss season twelve winner is Gilli.
ಓಹೋ Gilli, ನಮ್ಮಮ್ಮ ಮುಗ್ದಲ್ಲಿ ಖುಷಿ ನೋಡಿ.
ನ್ಯೂಸ್ ಚಾನಲ್ ಹಾಕಿದೆ, ಎಲ್ಲ ನ್ಯೂಸ್ ಚಾನಲಲ್ಲೂ ಗಿಲ್ಲಿದೆ ಹವಾ. ಅವನ ಬಗ್ಗೆ ಮಾತಾಡೋದು, ಅವ್ನ್ ಸೆಲೆಬ್ರೇಟ್ ಮಾಡೋದೇ ತೋರಿಸ್ತಿದ್ದಾರೆ. ಇಷ್ಟು ಫ್ಯಾನ್ ಬೇಸ್ ನಾನು ಎಲ್ಲೂ ನೋಡಿಲ್ಲ, ಯಾರಿಗೂ ನೋಡಿಲ್ಲ ಇಷ್ಟು. ಪರ್ಟಿಕ್ಯುಲರ್ಲಿ ಈ ವಾರ ನನಗೆ ತುಂಬಾ ಹೆಕ್ಟಿಕ್ ಅಂತ ಅನಿಸ್ತು. Because ಸರಿಯಾಗಿ ನಿದ್ದೆ ಇಲ್ಲ, ಪ್ಯಾಕಿಂಗ್ ಮಾಡ್ತಾ ಸುಸ್ತಾಗಿದ್ದೆ, ಲಗೇಜಸ್ನ ಮೇಲಿಂದ ಕೆಳಗಡೆ ಎತ್ಕೊಂಡು ಹೋಗೋದು ಮತ್ತು ಅಲ್ಲಿ ಇಲ್ಲಿ ಶಿಫ್ಟ್ ಮಾಡೋದಕ್ಕೆಲ್ಲ ನನಗೆ ಕಷ್ಟ ಆಯಿತು. ಸೊ ಬಾಡಿ ಪೇನ್ಸ್ ಬಂತು. ಆ್ಯಂಡ್ ನೀವು ಯೋಚನೆ ಮಾಡ್ತಿರ್ಬೋದು ನಮ್ಮ ಅಣ್ಣ ಅತ್ತಿಗೆ ಅಳಿಯ ಸೊಸೆನ ಯಾಕೆ ತೋರಿಸಿಲ್ಲ ಅಂತ. Because ಅವರು ಮುಂಬೈಯಿಂದ ಇವಾಗ ವಾಪಸ್ ಬರ್ತಾ ಇದ್ದಾರೆ. ಇಂದು ರಾತ್ರಿ ಅಂದರೆ ಭಾನುವಾರ ರಾತ್ರಿ ಅವರು ರೀಚ್ ಆಗ್ತಾರೆ. ಅದಕ್ಕೆ ಅವ್ರನ್ನ ತೋರ್ಸೋಕ್ಕೆ ಆಗಿಲ್ಲ. ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀನಿ, ಎಸ್ಪೆಷಲಿ ನಮ್ಮ ಅಳಿಯ ಸೊಸೆನ ನೋಡೋಕ್ಕೆ. ನಮ್ಮ ಅಣ್ಣನೂ ಮಿಸ್ ಮಾಡ್ಕೊತಾ ಇದ್ದೀನಿ, ನೋಡ್ಬೇಕಂತ ಅನಿಸ್ತದೆ. ಬಟ್ ಅವನ ಜೊತೆ ಮಾತಾಡ್ತೀನಿ ವೀಡಿಯೋ ಕಾಲಲ್ಲೆಲ್ಲ. ಬಟ್ ಅಳಿಯ ಸೊಸೆನ ಓಕೆ, ಇವಾಗ ಬರ್ತಾರೆ, ಇವತ್ತು ಬರ್ತಾರೆ, ನೈನ್ ಓ ಕ್ಲಾಕ್ ಬರ್ತಾರಂತೆ. ಓಹೋ, ನನ್ನ ಸೊಸೆನ ಫೈನಲಿ ಕೈಯಲ್ಲಿ ಎತ್ಕೊಂಡು ಅವಳನ್ನ ನಾನು ನೋಡ್ಬೋದು. ಓಕೆ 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 ನಾನು ನೆಕ್ಸ್ಟ್ ಶೌಟ್ ಔಟ್ ಪಾರ್ಟ್ಗೆ ಬರ್ತೀನಿ. ಇವತ್ತಿನ ವಿಡಿಯೋದಲ್ಲಿ ನನಗೆ ಶೌಟ್ ಔಟ್ ಯಾರನ್ನ ಚೂಸ್ ಮಾಡ್ಬೇಕಂತ ತುಂಬಾ ಕನ್ಫ್ಯೂಸ್ ಆಗ್ತಿತ್ತು. ಇದೊಂದು ನನಗೆ ಕಷ್ಟವಾದ ಕೆಲಸ ಅಂತ ಹೇಳ್ಬೋದು. ಲಗೇಜಸ್ನ ಮೋಯೋಕ್ಕಿಂತ ಕಷ್ಟ ಕೆಲಸ ಇದು. ಅದಕ್ಕೆ ಇವತ್ತು ಐದು ಜನ ಬದಲು ಆರು ಜನಕ್ಕೆ ಶೌಟ್ ಔಟ್ ಕೊಡ್ತೀನಿ. ನನ್ನ ಶಾರ್ಟ್ಸ್ ಅಲ್ಲಿ ಕಮೆಂಟ್ ಮಾಡಿರೋರ್ನು ಕೂಡ ನಾನು ಚೂಸ್ ಮಾಡಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ first shout out goes to Hema H R Hema. Second shout out goes to ಮೇಘನಾ U eight nine three six. Third shout out Priya N B T two F. Fourth shout out Manjunath Manjunath two five three zero. Fifth shout out Likhita Krishna S P eight O U. Last but not least sixth shout out Venkatamma V E one W. ಕೆಲವು ಹೆಸರುಗಳನ್ನ ಗೆಸ್ ಮಾಡಿದ್ದಾರೆ, ನಮ್ಮ ಸೊಸೆ ಹೆಸರು ಅದಿರ್ಬೋದು ಅಂತ. Good guesses, very good guesses. But ಇದರಲ್ಲಿರೋ ಲಿಸ್ಟಲ್ಲಿ ನನ್ನ ಸೊಸೆ ಹೆಸರಿಲ್ಲ. ಆ್ಯಂಡ್ ನನ್ನ ಸೊಸೆ ಹೆಸರನ್ನ ನಾನು ನೆಕ್ಸ್ಟ್ ವೀಕ್ ರಿವೀಲ್ ಮಾಡ್ತೀನಿ. ಇದೇ ವೀಕ್ ರಿವೀಲ್ ಮಾಡೋಣ ಅನ್ಕೊಂಡೆ. ನನ್ನ ಸೊಸೆನ ಎತ್ಕೊಂಡು ಅವಳ ಹೆಸರು ಏನು ಅಂತ ಹೇಳೋದು ಹೇಳೋಣ ಅಂತ ಅನ್ಕೊಂಡೆ. ಬಟ್ ಅವ್ರು ಇನ್ನೂ ಬಂದಿಲ್ಲ. ನನಗೆ ನನ್ನ ಸೊಸೆನ ಎತ್ಕೊಂಡು ಅವಳ ಹೆಸರು ಏನು ಅಂತ ಹೇಳ್ಬಿಟ್ಟು ಇಂಟ್ರೊಡ್ಯೂಸ್ ಮಾಡೋಕ್ಕೆ ಆಸೆ ಆಗ್ತದೆ. ನೆಕ್ಸ್ಟ್ ವೀಕ್ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ಬಟ್ ಎನಿವೇಸ್ ಎಲ್ಲರೂ ಗುಡ್ ಗೆಸಸ್ ಮಾಡಿದ್ದಾರೆ. ಆ್ಯಂಡ್ ನೇಲ್ ಕಲರ್ ಕೂಡ ಸಜೆಸ್ಟ್ ಮಾಡಿದ್ದಾರೆ ಸಾಕಷ್ಟು ಜನ. ಸಜೆಸ್ಟ್ ಮಾಡಿರೋ ನಿಮ್ಮೆಲ್ಲರಿಗೂ thank you so much. ಇದನ್ನ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸೋ ಸಮಯ ಬಂತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಇದೇ ತರ ಕಂಟೆಂಟ್ ಇನ್ನೂ ನೋಡ್ತಾ ಇರ್ಬೇಕು ಅನ್ಕೊಂಡ್ರೆ ದಯವಿಟ್ಟು ನನ್ನ ಚಾನಲ್ಗೆ SUBSCRIBE ಮಾಡ್ಕೊಳ್ಳಿ ಹಾಗೂ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ನಿಮಗೆ ಏನೇ ಅನಿಸಿಕೆ ಇದ್ರು, ನಿಮ್ಗೆ ಏನೇ ಅಭಿಪ್ರಾಯ ಇದ್ರು ದಯವಿಟ್ಟು ಈ ಕೆಳಗಡೆ ಇರೋ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ಸ್ ಹಾಕಿ. ಶೌಟ್ ಔಟ್ ಬೇಕಿದ್ರು ಕೂಡ ಕೆಳಗಡೆ ಕಮೆಂಟ್ಸ್ ಅಲ್ಲಿ ನಿಮ್ಮ ಅಭಿಪ್ರಾಯ, ಅನಿಸಿಕೆ, ಕ್ರಿಟಿಕ್ಸ್ ಏನಾದ್ರೂ ಇರ್ಬೋದು, ಅದನ್ನ ಕಮೆಂಟ್ ಮಾಡಿ. Gilli ಗೆದ್ದಿದ್ದು ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಯ್ತು ಅಂತ ಕೂಡ ನಂಗೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, because ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಂತ ಗೆದ್ದಿದ್ದು. ನಾನು ನಿಮ್ಮನ್ನ ಮುಂದಿನ ವಾರ ನೋಡ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಜೈ ಜಿಯಾನ್.